ಜೈ ಡಾಕ್ಟರ್ BR Ambedkar ಕೋ ಜೈ, ಬಲೋ ಭಾರತ್ ಮಾತಾ ಕೆ. ಭಾರತ ಸಂವಿಧಾನಕ್ಕೆ, ಭಾರತ ಸಂವಿಧಾನಕ್ಕೆ, ಸಂವಿಧಾನ ಕೊಟ್ಟಂತ ಪಿತೃವಿಗೆ.
ಪೀಳಿಗೆ ಭಾರತದ ಜನತೆಗಳಾದ ನಾವು
ಭಾರತದ ಜನತೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ
ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ
ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಆರ್ಥಿಕ ಮತ್ತು
ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ
ರಾಜಕೀಯ ನ್ಯಾಯ
ವಿಚಾರ ಅಭಿವ್ಯಕ್ತಿ
ವಿಚಾರ ಅಭಿವ್ಯಕ್ತಿ
ವಿಶ್ವಾಸ ಧರ್ಮಶ್ರದ್ಧೆ
ವಿಶ್ವಾಸ ಧರ್ಮಶ್ರದ್ಧೆ ಮತ್ತು
ಮತ್ತು ಉಪಾಸನಾ ಸ್ವಾತಂತ್ರ್ಯವನ್ನು
ಉಪಾಸನಾ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಹಾಗೂ ಅವಕಾಶಗಳ ಸಮತೆಯನ್ನು ಸ್ಥಾನಮಾನ ಹಾಗೂ
ಸ್ಥಾನಮಾನ ಹಾಗೂ ಅವಕಾಶ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ
ಅವಕಾಶ ಸಮಾನತೆ
ದೊರೆಯುವಂತೆ ಮಾಡಲು
ದೊರೆಯುವಂತೆ ಮಾಡಲು ಮತ್ತು
ಮತ್ತು ವ್ಯಕ್ತಿ ಗೌರವವನ್ನು
ವ್ಯಕ್ತಿ ಗೌರವವನ್ನು
ರಾಷ್ಟ್ರದ ಏಕತೆಯನ್ನು
ರಾಷ್ಟ್ರದ ಏಕತೆಯನ್ನು ಹಾಗೂ
ಹಾಗೂ ಅಖಂಡತೆಯನ್ನು ಸುದೀರ್ಘಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಅಖಂಡತೆಯನ್ನು ಸುದೀರ್ಘಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು
ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ
ಶ್ರದ್ಧಾಪೂರ್ವಕ
ಸಂಕಲ್ಪ ಮಾಡಿದವರಾಗಿ
ಸಂಕಲ್ಪ ಮಾಡಿದವರಾಗಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೆಯ
1949ನೆಯ ಇಸವಿ
ಇಸವಿ ನವೆಂಬರ್ ತಿಂಗಳ
ನವೆಂಬರ್ ತಿಂಗಳ
26ನೇ ತಾರೀಕಾದ
26ನೇ ತಾರೀಕಾದ ಈ ದಿವಸ ಈ ಮೂಲಕ
ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ
ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಅರ್ಪಿಸಿಕೊಂಡಿದ್ದೇವೆ.
ಜೈ ಹಿಂದ್.
ಇವತ್ತು ಒಂದು ಸಾವಿರದ ಸಾರಿ 75ನೇ ಸಂವಿಧಾನ ಜಾಥಾ ಕಾರ್ಯಕ್ರಮ ಏನು 30 ಗ್ರಾಮ ಪಂಚಾಯತಿಗಳಲ್ಲಿ ನಾವು ಜಾಥಾ ಕಾರ್ಯಕ್ರಮ ನಡೆಸ್ಕೊಂಡ್ ಬಂದಿದ್ದೀವಿ. ಕೊನೆ ಕಾರ್ಯಕ್ರಮ ಬಂದು ನಮ್ಮ ಆವಣಿ ಒಂದು ಕ್ಷೇತ್ರದಲ್ಲಿ ನಡೀತಾ ಇದೆ. ನಾವ್ ಯಾಕೆ ಒಂದು ಕ್ಷೇತ್ರದಲ್ಲಿ ಮೇಡಮ್ ಅವ್ರನ್ನ ಒಂದು ಆಹ್ವಾನಿಸ್ಕೊಳ್ಳುವಂತ ಕೆಲಸನೂ ಅವ್ರದ್ದು ಜವಾಬ್ದಾರಿ ಇದೆ, ಆಹ್ವಾನಿಸೋದು ಅಂತಂತಲ್ಲ, ಅವ್ರದ್ದು ಜವಾಬ್ದಾರಿ ಆಗಿರೋದ್ರಿಂದ ಅವ್ರಿಗೆ ಆದಂತಹ ಒಂದು VC ಕಾರ್ಯಕ್ರಮಗಳು ಹೆಚ್ಚೆಚ್ಚಾಗಿರೋದ್ರಿಂದ ಒಂದು ರಿಕ್ವೆಸ್ಟ್ ಮೇಲೆ ಮೇಡಮ್ ಅವ್ರನ್ನ ಬರಲೇಬೇಕು ಕಡೆ ಕಾರ್ಯಕ್ರಮ ನಮ್ಮ ತಾಲೂಕಿಗೆ ಅಂತೇಳಿ ಒಂದು ಆಹ್ವಾನಿಸಿದಾಗ ತುಂಬ ಹೃದಯದಿಂದ ಅವ್ರು ಬಂದಿದ್ದಾರೆ. ಹಂಗಾಗಿ ಏನಿವತ್ತು ಅಮೃತ ಮಹೋತ್ಸವದ 75ನೇ ಸಂವಿಧಾನ ದಿನಾಚರಣೆ ಏನ್ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ, ನಾವು ಈ ತಾಲೂಕಿನಾದ್ಯಂತ ಸಂಚರಿಸಿ ಇವತ್ತು ಕೊನೆ ಘಟ್ಟದ ಕಾರ್ಯಕ್ರಮ ನಮ್ಮ ತಾಲೂಕಿನ ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಮೆರುಗು ಕೊಟ್ಟು ವಿಜೃಂಭಣೆಯಿಂದ ನಾವೆಲ್ಲ ಸಂಘ ಸಂಸ್ಥೆ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಎಲ್ಲಾ ಗ್ರಾಮ ಪಂಚಾಯತಿ ಗ್ರಾಮಸ್ಥರಾಗಿರ್ಬೋದು, ಅಧಿಕಾರಿ ವೃಂದ ಆಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಅಧ್ಯಕ್ಷರುಗಳಾಗಿರ್ಬೋದು, ಎಲ್ಲರ ಕಡೆಯಿಂದಲೂ ಇವತ್ತು ಮೂಡಿ ಬಂದು ನಮ್ಮ ತಾಲೂಕಿನ ಎರಡನೇ ಕಾರ್ಯಕ್ರಮ ಇದು. ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕ ಒಂದನೇ ಕಾರ್ಯಕ್ರಮ, ಎರಡನೇ ಕಾರ್ಯಕ್ರಮಗಳು ಬಂದು ನಮ್ಮ mulbagal ತಾಲೂಕು. ಹಂಗಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಏನ್ ನಾವು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ ಅದು ಎರಡನೇ ಸ್ಥಾನಕ್ಕೆ ಒಂದು ಜಿಲ್ಲಾಡಳಿತಕ್ಕೆ ತಂದು ಕೊಟ್ಟಿದೆ. ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನಪರ ಇವರಿಂದಲೂ ನಾವು ಹ್ಯಾಟ್ಸಪ್ ಹೇಳ್ಬೇಕು, ಒಂದು ಚಪ್ಪಾಳೆ ಮುಖಾಂತರ ಶ್ಲಾಘನೀಯ ಹೇಳ್ರಿ. ಜೊತೆಗೆ ಇವತ್ತೇನು ಈ ಕಾರ್ಯಕ್ರಮವನ್ನ ಅದ್ಭುತವಾಗಿ ನಾವು ನಡೆಸ್ಕೊಂಡ್ ಬರ್ತಾ ಇದ್ದೀವಿ, ಆ ನಡೆಸ್ಕೊಂಡ್ ಬರುವಂತಹ ಹಾದಿಯಲ್ಲಿ ಇವತ್ತು ನಮಗೆ ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು.